ಏನಾದ್ರೂ ಮಾಡ್ಬೇಕು. ಆದ್ರೆ ಅಲ್ಲಿ ನನಗೆ ಯಾರೂ ಪರಿಚಯ ಇಲ್ಲ. ಆಗ ಸಂಗಮ್ ನೆನ್ಪಿಗೆ ಬಂದ್ರು. ನಾನು ಅವ್ರಿಗೆ ಫೋನ್ ಮಾಡ್ದೆ. ಹಲೋ
ಹಲೋ,
ನಾನು ಇಂಚರ. ಸಂಗಮ್ ಅವರೇ, ನನಗೆ ನಿಮ್ ಸಹಾಯ ಬೇಕು. ಯಾರು ನನ್ನ ಮಗ ಆರ್ಯನನ್ನ ಕಿಡ್ನಾಪ್ ಮಾಡಿದ್ದಾರೆ. ದಯವಿಟ್ಟು ಸಹಾಯ ಮಾಡಿ, ದಯವಿಟ್ಟು.
ಇಂಚರ, ಇಂಚರ ಚಿಂತೆ ಮಾಡಬೇಡ, ಅವನಿಗೇನೂ ಆಗೋದಿಲ್ಲ. ನಾನು ಈಗಲೇ ಫ್ಲೈಟ್ ತಗೊಂಡು ಅಲ್ಲಿಗೆ ಬರ್ತೀನಿ.
ಹಲೋ ಹಲೋ, ನನ್ನ ಕೊನೆಯ ಹೋಪ್ ಸಂಗಮ್ ಆಗಿದ್ರು. ಆದ್ರೆ ಅವರು ಈ ಸಿಟಿಲಿ ಇರ್ಲಿಲ್ಲ. ಏನಾದ್ರೂ ಮಾಡಿ ಆರ್ಯನನ್ನ ಕಾಪಾಡ್ಬೇಕು. ಪ್ಲೀಸ್ ಹುಚ್ಚುಚ್ಚಾಗೇನು ಮಾಡಬೇಡಿ ದಯವಿಟ್ಟು. ಎಲ್ದಿದ್ರೆ ಮಗನ ಉಳಿಸ್ಕೊಳ್ಳೋದಕ್ಕೆ ಮಗಳು ತನ್ನ ಅಪ್ಪನಿಗೆ ಶೂಟ್ ಮಾಡ್ಬೇಕಾಗತ್ತೆ. ದಯವಿಟ್ಟು ಬೇಡಪ್ಪ. ಬಾ ಮಗ್ನೆ, ಅಮ್ಮನ್ ಬಳಿ ಬೇಗ ಬಾ, ಬಾ ಮಗ್ನೆ.
ಇಂಚರ, ನನ್ನನ್ನು ಇಷ್ಟು ಪರೀಕ್ಷೆ ಮಾಡಬೇಡ. ನಿನ್ನನ್ನ ರಾಣಿ ತರ ನೋಡ್ಕೋತೀನಿ. ಆದ್ರೆ ನೀನು ಖೈದಿಯಾಗಿರ್ಬೇಕು ಅನ್ಕೊಂಡ್ರೆ ಅದಕ್ಕೆ ನಾನು ಏನೂ ಮಾಡಕ್ಕಾಗಲ್ಲ.
ಎರಡೂ ಬದಿಗಳಿಂದ ಅಪಾಯ ಇತ್ತು. ಆದ್ರೆ ಆರ್ಯಾಗಾಗಿ ಏನ್ ಬೇಕಾದ್ರೂ ಮಾಡೋದಕ್ಕೆ ತಯಾರಿದ್ದೆ. ಹೀಗಾಗಿ ನಾನು ಕರುಣಾಕರಣ್ ಜೊತೆ ಮದುವೆ ಆಗೋದಕ್ಕೆ ಒಪ್ಕೋಬೇಕಾಯ್ತು. ಈಗ ಆರ್ಯ
ಈಗ ಆರ್ಯನ್ ನೋಡೋದಕ್ಕಿರೋದು ಇದು ಒಂದೇ ದಾರಿ.
ಕಾಲ ಎಷ್ಟು ಬೇಗ ಬದಲಾಗುತ್ತೆ ನೋಡು ಇಂಚರ. ಆರು ವರ್ಷಗಳ ಹಿಂದೆ ನೀನು ಮಯೂರ್ ಜೊತೆ ಇದ್ದೆ, ಈಗ ನೋಡು ಕರುಣಾಕರಣ್ ಜೊತೆ ಇದ್ಯಾ. ಮತ್ತೆ ಕರುಣಾಕರಣ್ ಎರಡನೇ ಹೆಂಡ್ತಿ ಎಲ್ಲಿ ಹೋದ್ಲು ಅಂತ ಯಾರಿಗೂ ಗೊತ್ತಿಲ್ಲ. ಹುಷಾರಾಗಿ ನೀನಿದ್ರೆ ಒಳ್ಳೇದು. ಏನ್ ಹೇಳ್ತೀಯ ಇಂಚರ?
ದೀಪಿಕಾ, ನೀನ್ ಹುಷಾರಾಗಿರು. ಯಾಕಂದ್ರೆ ಮಯೂರ್ ನಿನ್ನನ್ನ ಮದ್ವೆ ಆಗ್ತಿರೋದು ನನ್ನ ಆಸ್ತಿ ಬೇಕು ಅಂತ. ಆ ಆಸ್ತಿಯನ್ ಪಡೆದ ಮೇಲೆ ಅವ್ನು ನಿನ್ನನ್ನ ಬಿಟ್ಟು ಹೋದ್ರೆ ಏನ್ ಮಾಡ್ತೀಯ?
ಇಂಚರ, ಮಯೂರ್ ಬಗ್ಗೆ ಒಂದ್ ಮಾತು ಆಡ್ಬೇಡ.
ನಿಂಗೆ ನಿನ್ನ ಮಗನ್ ಜೀವದ ಬೆಲೆ ಗೊತ್ತಿಲ್ವಾ? ಅದಕ್ಕೆ ಏನು ಡ್ರಾಮಾ ಮಾಡ್ಬೇಡ, ಗೊತ್ತಾಯ್ತಾ? ಜಾಗ್ರತೆಯಿಂದ ಕೇಳು. ನೀನು ಕರುಣಾಕರಣ್ಣನ್ನ ಮದ್ವೆ ಆಗೋದು ಎಲ್ಲರ ಹಿತಕ್ಕೆ. ಬಾ ಬಾ, ಬಾಯಿ ಮುಚ್ಚು.
ಇಲ್ಲಪ್ಪ, ಇಲ್ಲ. ಎಲ್ರೂ ನನ್ನ ಪರಿಸ್ಥಿತಿಯನ್ನ ತಮಾಷೆಯಂತೆ ನೋಡ್ತಾ ಇದ್ರು. ದೀಪಿಕಾ ಮಯೂರ್ ಕೈ ಹಿಡಿದು ನಕ್ಕಳು. ನನಗೆ ಹೋರಾಡುವ ಶಕ್ತಿ ಇರ್ಲಿಲ್ಲ.
ಅಮ್ಮ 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 ಅಮ್ಮ.
ನಡೀತಾ ಇದ್ದಿದ್ದು ನನ್ನ ಮದ್ವೆನಾ? ನನಗ್ ಕಾಣಿಸಿದ್ದು ಕರುಣಾಕರನ ಕ್ರೂರ ಕಣ್ಣುಗಳು ಮಾತ್ರ.
ಅಮ್ಮ,
ಏನ್ ಮಾಡ್ಬೇಕು ಅಂತ ತಿಳಿಲಿಲ್ಲ. ಇನ್ನೇನ್ ಮದ್ವೆ ಆಗ್ಬೇಕು ಅಷ್ಟ್ರಲ್ಲಿ
ಅಮ್ಮ,
ಆರ್ಯ,
ಅಮ್ಮ, ಅಮ್ಮ,
ನೀನ್ ಆರಾಮಾಗಿದ್ಯಾ?
ಅಮ್ಮ, ನೀನೀಗ ಮದ್ವೆ ಆಗ್ಬೇಕಾಗಿಲ್ಲ.
ನಾನ್ ಈ ಮದ್ವೆ ಆಗಲ್ಲ.
ಇದೇನ್ ಡ್ರಾಮಾ ಇಂಚರ? ನಿನಗೆ ನಿನ್ ಮಗ ಜೀವಂತವಾಗಿ ಬೇಕೋ ಬೇಡವೋ?
ನನಗ್ ಸಾಕಾಗಿದೆ. ನಾನ್ ನಿನ್ ಹೆದ್ರಲ್ಲ ಅಪ್ಪ. ನನ್ ಮಗನಿಗೆ ಯಾರು ಏನು ಮಾಡಕ್ಕಾಗಲ್ಲ. ಆರ್ಯ, ಬೇಗ ಬಾ, ಅಮ್ಮನ್ ಬಳಿ ಬೇಗ ಬಾ.
ಎಲ್ರು ನೋಡ್ತಿದ್ದಾರೆ ಇಂಚರ, ಜನ ನೋಡ್ತಿದ್ದಾರೆ. ಅರ್ಥ ಮಾಡ್ಕೋ, ಇದಕ್ ನೀನು ಬೆಲೆ ಕಟ್ಬೇಕಾಗುತ್ತೆ.
ಮೊದ್ಲು ನನ್ ಮಗನನ್ನ ಅಪಹರಿಸ್ದೆ, ನಂತರ ಬಲವಂತವಾಗಿ ನನ್ನ ಮದ್ವೆ ಮಾಡಿಸ್ತಾ ಇದ್ಯಾ. ಈಗ ಒಳ್ಳೆಯವನಂತೆ ನಡೆಸ್ತಾ ಇದ್ಯಾ ಅಪ್ಪ.
ಎಷ್ಟು ದೊಡ್ಡ ಅವಮಾನ ಮಿಸ್ಟರ್ ರಂಗನಾಥ್, ನಮ್ deal cancel.
Mister Karunakaran, mister Karunakaran, mister Karunakaran, ನಿನ್ನ ಅಪ್ಪ ನಾನು. ನಿನಗೆ ಒಳ್ಳೇದಾಗ್ಲಿ ಅಂತ ಹೀಗ್ ಮಾಡಿದ್ದೆ.
ನನಗಿಂತ ವ್ಯಕ್ತಿ ಜೊತೆ ಮದ್ವೆ ಮಾಡ್ಸಕ್ ಹೋಗಿದ್ದೆ ನೀನು. ನೀನೇ ರಾಕ್ಷಸ.
ನಾನ್ ರಾಕ್ಷಸ ಆದ್ರೆ ನೀನೇನ್ ದೇವತೆನಾ?
ಅಪ್ಪ, ನೀವ್ ಮತ್ತೆ ಇವಳನ್ನ ನನ್ ತಂಗಿ ಅಂತ ಕರೆಯೋದಕ್ಕೂ ನನಗ್ ನಾಚಿಕೆ ಆಗ್ತಿದೆ. ಅವಳಿಗಿಷ್ಟು ಒಳ್ಳೆ ವರನನ್ನ ನೋಡಿದೀರಾ, ಆದ್ರೆ ಅವಳು ವರ್ತನೆ ನೋಡಿ.
ನೀನು ಮತ್ತೆ ನಿನ್ ಮಗ ನನ್ನ ಹಿಡಿತದಿಂದ ತಪ್ಪಿಸ್ಕೊಳಕ್ಕಾಗಲ್ಲ.
ಯಾರಾದ್ರೂ ಆ ಮಗುವಿಗೆ ತೊಂದರೆ ಕೊಟ್ರೆ ನನ್ ಕೆಟ್ಟ ಮುಖನ ನೋಡ್ಬೇಕಾಗುತ್ತೆ.
ಸಂಗಮ್ ಕೊನೆಗೂ ನನ್ ಸಹಾಯಕ್ ಬಂದ. ನಾನು ಅವನನ್ನ ಅಪ್ಕೊಂಡೆ. ಆದ್ರೆ ಅಷ್ಟರಲ್ಲಿ ನನಗ್ ಪರಿಚಿತವಾದ ಒಂದು ಪರಿಮಳ ಬಂತು. ಅದು ಅವನ ಸ್ಪೆಷಲ್ ಪರ್ಫ್ಯೂಮ್. ಆ ಪರಿಮಳ ಯಾವುದು ಅಂತ ನೆನಪಾದ ತಕ್ಷಣ ಭೂಮಿಯೇ ಕುಸ್ದಂತಾಯ್ತು. ಆ ಪರಿಮಳ ಅದೇ ಆಗಿತ್ತು.
ಇಂಚರ, ನೀ ನನ್ನನ್ನು ಮದುವೆ ಆಗ್ತೀಯಾ? ಅದು ಕೂಡ ಈಗ್ಲೇ?
ಮುಂದೆ ಇಂಚರ ಮತ್ತು ಅವಳ ಮಗನ ಜೀವನ ಏನಾಗುತ್ತೆ? ಸಂಗಮ್ ಯಾರು? ಅವನು ಅವಳನ್ನ ಯಾಕೆ ಮದುವೆಯಾಗಲು ರೆಡಿಯಾಗಿದ್ದ? Pocket F M audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.